ಗ್ರಾಮ ಠಾಣಾ ಕೆಲವೊಂದು ಸರ್ ಮೂರು ಬಂದಿದ್ದಾವೆ. ಒಂದು ಸೊನ್ನೆವಾಡಿ, ಇನ್ನೊಂದು ಕಪಲ್ ಮಾಡುದು, ಇನ್ನೊಂದು ಕುರುಡುಮಲೆ ಅಂತ ಸರ್.
ಹಾ ಹಾ
ಅದರಲ್ಲಿ ಕೆಲವೊಂದು ಭಾಗಗಳು ಮಾತ್ರ ನಮಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ, ಅದ್ರ ಮಾತ್ರ ಬಂದಿದ್ದಾವೆ.
ಹಾ
ಈಗ ಮೊನ್ನೆ ಫೆಬ್ರವರಿಯಲ್ಲಿ ಒಂದು ಪೆಂಡಿಂಗ್ ಇಲ್ಲ ಸರ್.
ಎಷ್ಟು ಪೆಂಡಿಂಗ್ ಇದೆ ಹತ್ರ?
ಅದು ಸಾಹೇಬ್ರದೆಲ್ಲ ಸೆಟ್ಲ್ ಆಗಿದೆ, ಅಪ್ಡೇಟ್ಸ್ ಇದೆ.
ಅಪ್ಡೇಟ್ ಯಾವುದು ಒಂದು ಪೆಂಡಿಂಗ್ ಇಲ್ಲ.
ಇಲ್ಲ ಸರ್, ಅಲ್ಲ ಸರ್, ಅವು ಅಪ್ಡೇಟ್ ಇದು ಮಾಡ್ಬೇಕು, ಆನ್ಲೈನ್ ಮಾಡಬೇಕು.
ಏ ಇಲ್ಲಿರೋವೆಲ್ಲ ಏನ್ರಿ ಇವು?
ಈಗ twenty five twenty six tax generate ಆಗ್ತಾ ಇಲ್ಲ ಸರ್. ಈಗ ಇಶ್ಯೂಸ್ ಇದೆ, ಸ್ಟೇಟ್ ಇಶ್ಯೂಸ್ ಇದೆ ಸರ್ ಅದು.
ಹಾ ಏನ್ ಸ್ಟೇಟ್ ಇಶ್ಯೂಸ್ ಅಂದ್ರೆ
ಈಗ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಚಲನ್ ಇದು ಫಾರಂ ಮಾತ್ರ ಬರ್ತಾ ಇದೆ. ಈಗ ಚಲನ್ಸ್ ಯಾವುದು ನಮ್ ಜನರೇಟ್ ಆಗ್ತಾ ಇಲ್ಲ ಸರ್.
ಅದು ಬಿಟ್ಬಿಡಪ್ಪ, ಹಳೇದು
ಈಗ ಅದು ಹಾಕಿದ್ರೆ
ಈಗ ಇದ್ಬಿಟ್ಟು ರೆಗ್ಯುಲರ್ ಖಾತಾ ಕೊಡು. ಎ ಖಾತಾ
ರೆಗ್ಯುಲರ್ ಖಾತಾ ಬೇರೆ, ಇದು
ರೆಗ್ಯುಲರ್ ಇಲ್ಲ
ಎ ಖಾತಾ
ಈ ಖಾತಾ ಬಿಟ್ಬಿಡು.
ನಾನು ಬಂದ್ ಸರ್ ಇಲ್ಲಿಗೆ ತ್ರೀ ಮಂತ್ಸ್ ಆಗಿ ಎಲ್ಲ ಅಪ್ಡೇಷನ್ ಮಾಡಿಸ್ತಾ ಇದ್ದೀನಿ ಸರ್.
ಬಿ ಖಾತಾ ಎ ಖಾತಾ.
ಈ ರೆಗ್ಯುಲರ್ ಯಾವ್ದು ಪೆಂಡಿಂಗ್ ಇಲ್ವಾ?
ಯಾವ್ದು ಇಲ್ಲ ಸರ್, ಯಾವ್ದು
ಜನ ಕೇಳ್ತೀನಿ, ಯಾವನ
ಏಯ್
ಕೇಳಿ
ಬಂದ್ ಹೇಳಿದ್ರೆ ನೀನ್ ಕಥೆ ಇಲ್ಲ, ಮನೆಗೆ ಹೋಗ್ತೀಯ.
ಏ ಇಲ್ಲಿ ಇದೆಯಲ್ರಿ ಎ ಖಾತಾ ಇಲ್ಲಿ ಇದೆಯಲ್ರಿ?
ಟ್ಯಾಕ್ಸ್ ಅಪ್ಡೇಷನ್ ಸರ್
ಏನ್ ಟ್ಯಾಕ್ಸ್ ಅಪ್ಡೇಷನ್?
ಏನ್ ಟ್ಯಾಕ್ಸ್ ಅಪ್ಡೇಷನ್ ಹೇಳ್ಬೇಕು ಕರೆಕ್ಟಾಗಿ.
ಈ ವರ್ಷದ ಸರ್ ಟ್ಯಾಕ್ಸ್ ಅಪ್ಡೇಷನ್ ಮಾಡಿ ಆನ್ಲೈನ್ ಮಾಡಿಸ್ಬೇಕು ಸರ್.
ಇವೆಲ್ಲ ಮಾಡಿಲ್ಲ ಇನ್ನ.
ಇವು ಈಗ ಟ್ಯಾಕ್ಸ್
ಆನ್ಲೈನ್ ಮಾಡಕ್ಕೆ ಎಷ್ಟು ಪೆಂಡಿಂಗ್ ಇದೆ?
ಎಷ್ಟಿದೆ ಎಷ್ಟಿದೆ
ಟೋಟಲ್ ಎಷ್ಟಿದೆ?
ಸುಬ್ರಹ್ಮಣ್ಯ
ಏನಕ್ಕೆ ಇಟ್ಕೊಂಡಿದ್ರ ಪೆಂಡಿಂಗ್ ಇದು?
ಈಗ ಆನ್ಲೈನ್ ಮಾಡಿಸ್ಬೇಕು ಸರ್.
ಅದೇ ಏನಕ್ಕೆ
ಎಷ್ಟು ಮಾಡಕ್ಕೆ
ಸರ್ ಟ್ಯಾಕ್ಸ್ ಅದು ತಗೊಂಡ್ರೆ
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.
ಸರ್ ಇದು ಆನ್ಲೈನ್ ಮಾಡಿ ಅಪ್ಡೇಟ್ ಮಾಡೋದು ಇದು ಆನ್ಲೈನ್ ಅಲ್ಲಿ ತಗೊಂಡ್ರೇನೆ ಸರ್.
ಯಾವ್ದು ಅದು ತಗೊಳಲ್ವಾ? ನೀವು ದುಡ್ಡು ಕೊಡಲ್ಲ, ಅದಕ್ಕೆ ದುಡ್ಡು ಕೊಡ್ಬೇಕಾ?
ಈಗ ತಗೊಂಡ್ರೆ
ಹದಿನಾರು
ಹಾ
ಹದಿನಾರು
ಅಲ್ಲಪ್ಪ, ಅದು ತಗೊಳ್ತಾ ಇಲ್ವಾ ಅದು ಕಂಪ್ಯೂಟರ್?
ಸರ್ ತಗೊಳ್ಳುತ್ತೆ ಸರ್. ಅದೇ ಟ್ಯಾಕ್ಸು ಇಪ್ಪತ್ತೈದು
ಅಲ್ಲ, ಅದಕ್ಕೆ ದುಡ್ಡು ಕೊಡ್ಬೇಕು? ನಾನೇ ಕೊಟ್ಬಿಟ್ಟು ಹೋಗ್ತೀನಿ.
ಇಪ್ಪತ್ತೈದು ಇಪ್ಪತ್ತು
ಬಿ ಖಾತಾ ಸ್ಟಾರ್ಟ್ ಮಾಡಿದೀರಾ?
ಹಾಂ ಸರ್, ನಲ್ವತ್ತೇಳು ಖಾತೆ ಆಗಿದೆ ಇದು.
ರಿಜಿಸ್ಟರ್ ಇಲ್ಲಿ ಕೊಡಿ, ರಿಜಿಸ್ಟರ್ ಕೊಡಿ. ಎಷ್ಟು ಖಾತೆ ಕೊಟ್ಟಿದಾರ ಬಿ ಖಾತೆಗೆ ಟೋಟಲ್ ನಿಮ್ಗೆ ಇಲ್ಲಿ ತನಕ ಅರ್ಜಿ? ಮೂರ್ ತಿಂಗಳೊಳಗಡೆ ಬಿ ಖಾತೆ ಎಲ್ಲ ಮುಗಿಸ್ಬೇಕಂತ ಡೈರೆಕ್ಷನ್ ಇರುತ್ತೆ ಗವರ್ಮೆಂಟ್
ಬಿ ಖಾತಾ
ಹೌದು ಸರ್, ಮೇ ಟೆನ್ ವರೆಗೂ ಕ್ಲಿಯರ್ ಮಾಡ್ಬೇಕಂತಿದೆ
ಇಂದ. ಆಯ್ತು ರೀ,
ಎಷ್ಟು ಕೊಟ್ಟಿದ್ದೀರಿ ಇವಾಗ? ಎಷ್ಟು ಪೆಂಡಿಂಗ್ ಇದೆ
ಸರ್. ಈಗ ಟೋಟಲ್ ಐವತ್ನಾಲ್ಕು ಇಶ್ಯೂ ಮಾಡಿದ್ವಿ ಸರ್ ಅಷ್ಟೇ ಸರ್.
ಅಷ್ಟೇ.
ಬಂದ್ರೆ ಏನು ಅರ್ಜೆಂಟ್ ಬಂದು ಕ್ಲಿಯರ್ ಮಾಡ್ತಾ ಇದ್ದೀವಿ ಸರ್,
ನೀವು ಐಡೆಂಟಿಫೈ ಮಾಡಲ್ಲ.
ನೀವೇನು ಐಡೆಂಟಿಫೈ ಮಾಡ್ತಾ ಇಲ್ಲ.
ಮಾಡ್ತಾ ಇದ್ದೀವಿ sir.
Revenue minister door to door ಮಾಡಿ ಅಂತ ಹೇಳಿದ್ದಾರೆ.
ಹೋಗ್ತಾ ಇದೆ ಸರ್. ಅದಕ್ಕೆ ನಾವು ಮೈಕಿಂಗ್ ಮಾಡಿಸಿದ್ದೀವಿ, ಬ್ಯಾನರ್ ಕಟ್ಸಿದ್ದೀವಿ, ಪಾಂಪ್ಲೆಟ್ ಹೊಡ್ಸಿದ್ದೀವಿ. ಟೋಟಲ್ ಆಗಿ ಎಲ್ಲಾ ಕಡೆನೂ ಅದನ್ನ ವೈಡ್ ಪಬ್ಲಿಸಿಟಿ ಮಾಡಿಸ್ತೀವಿ ಸರ್.
ಇವಾಗ ಇದನ್ನ ಯಾಕೆ ಇನ್ನು ಅಪ್ಡೇಟ್ ಯಾಕೆ ಮಾಡಿಲ್ಲ?
ಅದು ಟ್ಯಾಕ್ಸ್ ಕಟ್ಸ್ಬಿಟ್ಟು ಅದು ಇಶ್ಯೂ ಮಾಡ್ತಾರೆ ಸರ್. ಅದನ್ನ
ಅವ್ರು ಯಾಕೆ ಟ್ಯಾಕ್ಸ್ ಕಟ್ಟಿಲ್ವಾ?
ಇಲ್ಲ ಸರ್, ಅವ್ರಿಗೆ ಇನ್ಫಾರ್ಮ್ ಮಾಡ್ಬೇಕು
ಟ್ಯಾಕ್ಸ್ ಕಟ್ಟದೆ ಹೆಂಗ್ ರೆಡಿ ಆಗ್ತಿತ್ತು?
ಅವ್ರಿಗೆ ಹೋದ ವರ್ಷ ಸರ್, ಏಪ್ರಿಲ್
ಅಲ್ಲಲ್ಲ ಸರ್, ಅದನ್ನ ಇವರೇ ಹೇಳ್ಬೇಕು ಸರ್. ಅದು ಎವ್ರಿ ಎವ್ರಿ ಇಯರ್ ಅದು ಚೇಂಜ್ ಆಗುತ್ತೆ ಟ್ಯಾಕ್ಸ್.
ಏಯ್ ಬಿ ಖಾತಾ ಅಂತೀರಾ, ಪುನಃ ಹೋದ ವರ್ಷದ್ದು ಅಂತೀರಾ, ಅದ್ ಹೆಂಗ್ರಿ?
ಸರ್ ಈ ವರ್ಷದ ಈಗ ಮಾಡ್ಬೇಕು ಸರ್, ಏಪ್ರಿಲ್ ಒಳಗಡೆ ಆನ್ಲೈನ್ ಆಗುತ್ತೆ ಸರ್.
ರವೀಂದ್ರ ಸರ್, ಇವರು ಬಾಯ್ ಬಿಟ್ಟು ಹೇಳ್ಬೇಕು ಇಷ್ಟು ಕಟ್ಟಿ ಟ್ಯಾಕ್ಸ್ ಅಂತ, ಅವ್ರು ಕಟ್ತಾರೆ, ಇವ್ರು ಹೇಳೋದಿಲ್ಲ.
ಇಲ್ಲ, ಟ್ಯಾಕ್ಸ್ ಕಟ್ಟದೇನೆ ಇದು ರೆಡಿ ಮಾಡಂಗಿಲ್ಲ ಬಿ ಖಾತಾ ಅದು.
ಅಲ್ಲ, ನೀವು
ಅಲ್ಲ, ಈ ವರ್ಷದ ಇನ್ನೊಂದು ವರ್ಷದ ಕಟ್ಸ್ಬೇಕು ಸರ್. ಈಗ twenty five twenty April April first ಇಂದ ಸ್ಟಾರ್ಟ್ ಕಟ್ಟಿದ್ರು, ಹಿಂದೆ ಕಟ್ಟಿದ್ದಾರೆ ಸರ್.
ಏ ಹಳೇದು ಟ್ಯಾಕ್ಸ್ ಎಲ್ಲಿ ಕಟ್ಟಿದಾರ ಇಲ್ಲಿ? ಎಷ್ಟು ಕಟ್ಟಿದಾರ, ಎಷ್ಟು ಕಟ್ಬೇಕಿತ್ತು ಅವರು?
ಸಾವಿರದ ನೂರ ಐವತ್ತೊಂಬತ್ತು.
ಹಾಂ ಸರ್, ಇಲ್ಲಿ ಕಟ್ಟಿದ್ರು ಸಾವಿರದ ನಾನ್ನೂರ ಐವತ್ತೆರಡು.
ಅಲ್ಲ, ಇವಾಗ ಈ ಸಲ ಕಟ್ಟದೇ ಇದ್ರೆ ನೀವು ಟ್ಯಾಕ್ಸ್ ಕಟ್ಟಾದ್ಮೇಲೆ ಮಿಕ್ಕಿದ ಪ್ರೋಸೆಸ್ ಆಗುತ್ತೆ.
ಹೆಂಗೆ ಹೆಂಗೆ ಹಾಕಿದ್ರಿ, ಹೆಂಗ್ ಹಾಕಿದ್ರಿ ಇದನ್ನ?
ಸರ್, ಅದು ಡಬಲ್ ಟ್ಯಾಕ್ಸ್ ಒಂದು ವರ್ಷ ತಗೊಳ್ಳೋದಕ್ಕೆ ಇದು ಕೊಟ್ಟಿದ್ದು ಸರ್ಕ್ಯುಲರ್ ಅಲ್ಲಿ ಆ ರೀತಿಯಾಗಿ ನಾವು ಕಟ್ಸ್ಕೊಂತೀವಿ ಸರ್.
ಸರಿ ಅಣ್ಣ, ಇದು ನಮೂನೆ ತ್ರೀ ಕೊಡಕ್ಕೆ ಇದು ಎಷ್ಟು ಪೆಂಡಿಂಗ್ ಇದೆ ನಮೂನೆ ತ್ರೀ ಕೊಡೋದು?
ಸರ್. ಹಾಂ ಸರ್.
ಬೇರೆದೆಲ್ಲ ಹೋಗಿತ್ತಲ್ವ?
ಸರ್, ಇಷ್ಟೇ ಸರ್, ಹದಿನಾರು ವರ್ಷ
ಹದಿನಾರು ಕೇಸ್. ಯಾಕೆ ಅದನ್ನ ಮಾಡಿಲ್ಲ?
ಈ ವರ್ಷ ಟ್ಯಾಕ್ಸ್ ಕಟ್ಟಬೇಕು ಸರ್.
ಡಬಲ್ ಟ್ಯಾಕ್ಸ್ ಅಂದ್ರೆ
ಎಲ್ಲಿ ಹೇಳಿದ್ರೆ ಕಟ್ಬೇಕು ಅಂತ ಅವ್ರು ನೀವು ಈ ಕಟ್ಟದೆ ಹೆಂಗ್ ಇದು ರೆಡಿ ಮಾಡ್ತೀರಾ?
ನೋಟಿಸ್ ಕೊಟ್ಟಿದ್ದೀರಾ?
ಒಂದೇ ಚಲನ್ ಇದೆ ಅದು.
ನೋಟಿಸ್ ಕೊಟ್ಟಿದ್ದೀರಾ ಅವ್ರಿಗೆ ಅಂತ, ಇಷ್ಟು ಅಮೌಂಟ್ ಕಟ್ಬೇಕಂತ.
ಏನ್ ನಿನ್ನ ಹೆಸರು?
ತ್ಯಾಗರಾಜ್ ತ್ಯಾಗರಾಜ್
ತ್ಯಾಗರಾಜು. ಹೆಸರು ತ್ಯಾಗರಾಜು, ಹೆಸರು ತ್ಯಾಗರಾಜ್ ಅಷ್ಟೇ. ಇದನ್ನ ಅವ್ರು ಕಟ್ಟದೆ ನೀವ್ ಹೆಂಗ್ ರೆಡಿ ಮಾಡ್ಕೊಂತೀರಾ?
ಸರ್.
ಟೋಟಲ್ ಎಷ್ಟು ಪ್ರಾಪರ್ಟಿ ಇದೆ ಇಲ್ಲಿ ಮುಳಬಾಗಿಲಲ್ಲಿ?
ಟೋಟಲ್ ಸರ್ ಹದಿನೆಂಟು ಹದಿನೆಂಟು ಸಾವಿರದ ನಲ್ವತ್ತು ಹದಿನೆಂಟು
ಡಬಲ್ ಟ್ಯಾಕ್ಸ್ ಅಂತ ಎಲ್ಲಿ ಆರ್ಡರ್ ಮಾಡ್ಸಿದ್ರ ತೋರ್ಸ್ರಿ. ಆರ್ಡರ್ ಮಾಡ್ರೆ ತೋರ್ಸ್ರಿ.
ಹದಿನೆಂಟು ಸಾವಿರದ ನಲವತ್ತಿದೆ ಟೋಟಲ್ ಪ್ರಾಪರ್ಟಿ.
ಹೌದು ಸರ್, ಹೌದು ಸರ್.
ಇವಾಗ ಬರೀ ಇಲ್ಲಿ ಹದಿನಾರು ಜನ ಮಾತ್ರ ಕೊಟ್ಟಿದ್ದಾರೆ.
ಅಲ್ಲ, ಇದು ಉಳಿದಿರೋ ಇಶ್ಯೂ ಮಾಡಿದ್ವಿ ಸರ್.
ಎಲ್ಲಿದೆ? ನಾನು ಹೇಳಿದ್ದೀನಿ ಅರ್ಥ ಆಯ್ತಾ?
ಮಾಡ್ತಾ ಸರ್.
ಹಲೋ, ಒಂದ್ ನಿಮಿಷ ತಗೋಣ, ಅದಿರ್ಲಿ, ಪುಸ್ತಕ ಇರ್ಲಿ.
ಸರ್, ಪುಸ್ ಪುಸ್ತಕ ತರ್ಸ್ಕೊಂಡು
ಇದು ರೆಡಿ ಮಾಡ್ಬೇಕಾದ್ರೆ ಅವ್ರು ಹೇಳ್ದೆ ನೀವು ರೆಡಿ ಮಾಡಿದ್ರಾ
ಸರ್, ಅರ್ಜಿ ಕೊಡ್ತಾರೆ ಸರ್.
ಅರ್ಜಿ ಕೊಟ್ರು ರೀ, ಪ್ರೊಸೀಡಿಂಗ್ಸ್ ಎಲ್ರಿ ಇದ್ರದ್ದು? ಡಬಲ್ ಟ್ಯಾಕ್ಸ್ ಹಾಕಿದ್ದಕ್ಕೆ ಪ್ರೊಸೀಡಿಂಗ್ಸ್ ತೋರ್ಸ್ರಿ.
ಸರ್, ಆನ್ಲೈನಿಂದ ತಗೊಳ್ಳೋದು ಸರ್, ಯಾಕಂದ್ರೆ ಸರ್
ನೀವು ಪ್ರೊಸೀಡಿಂಗ್ ತೋರ್ಸ್ರಿ.
ಅಂದ್ರೆ ಏನು ಪ್ರೊಸೀಡಿಂಗ್ಸ್ ಬರಲ್ಲ, ಎಲ್ಲ ಆನ್ಲೈನ್
ಎಷ್ಟಂತ ನೀವು ಫಿಕ್ಸ್ ಮಾಡಿದ್ರಿ, ಅದೆಲ್ಲಿ
ಫಿಕ್ಸ್ ಇಲ್ಲ ಸರ್, ಆನ್ಲೈನಿಂದ ತಗೊಳುತ್ತೆ ಸರ್.
ಫಿಕ್ಸ್ ಹೆಂಗ್ ಮಾಡಿದ್ರಿ?
ಒನ್ not seven ಪ್ರಕಾರ ನಮಗೆ ಹಾಕಿದ್ರೆ ಅದೇ ತಗೊಳುತ್ತೆ ಸರ್. ಇಲ್ಲಿ ಇದೆ ನೋಡಿ ಸರ್, ಇದರಲ್ಲಿ ಫಾರಮಲ್ಲೇ ಬಂದಿದೆ ಸರ್ ಡಬಲ್ ಟ್ಯಾಕ್ಸ್ ಅಂತ.
ನೀವೇನು ಪ್ರೊಸೀಡಿಂಗ್ ಮಾಡಲ್ವಾ ಹಂಗಾರೆ ಬಿ ಖಾತಾ ಮಾಡ್ಲಿಕ್ಕೆ?
ಇಲ್ಲ ಸರ್,
ಬರ್ಕೋ, no proceedings be done by doing ಬಿಕಾ.
ಇಲ್ಲಿದೆ ಸರ್,
ಅಂದ್ರೆ ನೀನು ಅಲ್ಲಿ ಹೋಗ್ಕೊ, ಅದ್ ಮುಂದೆ ನಿಂತ್ಕೊಂಡ್ಬಿಟ್ರೆ ನೀನು ನೀನ್ ಎಷ್ಟು ತೂಕ ಅದೇ ಹೇಳುತ್ತಾ,
ಆನ್ಲೈನ್ ತಗೊಳುತ್ತೆ ಸರ್.
ನೀನ್ ಎಷ್ಟು ತೂಕ ಅದೇ ಹೇಳುತ್ತೆ, ಅವ್ನ ಎಷ್ಟು ಪ್ರಾಪರ್ಟಿ ಅದೇ ಹೇಳುತ್ತೆ, ನೀವ್ ಯಾರು ಹೇಳ್ಬೇಕಾಗಿಲ್ಲ.
ಬಿ ಖಾತಾ ಪ್ರೊಸೀಜರ್ ಏನ್ರಿ? ಪ್ರೊಸೀಜರ್ ಏನ್ರಿ ಬಿ ಖಾತಾಗೆ ರೀ? ಫಸ್ಟ್ ಟೈಮ್ ಖಾತಾ ಎಂಟ್ರಿ ಮಾಡ್ತೀರಾ ಅಂದ್ರೆ ಅವ್ರ ಹೆಸರಿಗೆ ಹೇಗ್ ಬಂತು, ಏನ್ ಬಂತು, ಮತ್ತೆ ಹೇಗ್ ಫಿಕ್ಸೇಷನ್ ಮಾಡ್ತಾ ಇದ್ದೀರಾ? ಪ್ರೊಸೀಡಿಂಗ್ ಬೇಡವಾ?
ಸರ್, ದಾಖಲೆಗಳೆಲ್ಲ ತಗೊಂಡ್ವಿ ಸರ್.
ಆಯ್ತು, ಬರೀ ಹದಿನಾರು ಸಾವಿರಾರು ಇದೆ ಅಪ್ಲಿಕೇಶನ್ಸ್, ಬರೀ ಹದಿನಾರು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ.
ಹಾಂ ಸರ್, ಅಷ್ಟೇ ಸರ್.
ಹೋಗ್ಲಿ, ಟೋಟಲ್ ಎಷ್ಟಿದೆ ಹೇಳ್ರಿ. ಬಿ ಖಾತಾಗ ಬರೋಂತ ಪ್ರಾಪರ್ಟೀಸ್ ಎಷ್ಟಿದಾವೆ ನಿಮ್ ಲಿಮಿಟ್ಸ್ ಅಲ್ಲಿ?
ನಮ್ಮ ಲಿಮಿಟ್ ಸರ್
ಹಾ
ಗೊತ್ತಿಲ್ಲ ಎಷ್ಟಿದೆ?
ಇಲ್ಲ, ಗೊತ್ತಿದೆ ಸರ್. ಸುಮಾರು ಒಂದು ನಾಲ್ಕು ಸಾವಿರ ಮೇಲೆ ಇದೆ ಸರ್.
ನಾಲ್ಕು ಸಾವಿರ ಮೇಲೆ ಎಷ್ಟು ಮಾಡಿದಿರಾ? ಬರೀ ಹದಿನಾರು ಇಟ್ಕೊಂಡಿದ್ದೀರಿ ಇಲ್ಲಿ.
ಸರ್, ಅವ್ರು ಕೊಟ್ಟಿರೋದು ನಾವು ವೆರಿಫೈ ಮಾಡಿ
ರೀ, ತ್ರೀ ಮಂತ್ಸ್ ಅಲ್ಲಿ ಕಂಪ್ಲೀಟ್ ಮಾಡ್ಬೇಕಲ್ಲ, ಗೌರ್ಮೆಂಟ್ ರೆವಿನ್ಯೂ ಅಲ್ವೇನ್ರಿ?
ಹಂಗಾದ್ರೆ ನೀವೇನು ಮಾಡ್ತಾ ಇಲ್ಲ ಅಂತ ಅರ್ಥ. ಹದಿನಾರು ಸಾವಿರ ಇದೆ, ನೀವೇನು ಮಾಡ್ತಾ ಇಲ್ಲ. ಇನ್ನು ಆರು ಸಾವಿರ ಆಯ್ತು, ಇನ್ನ ಇನ್ನೊಂದು ತಿಂಗಳಿಲ್ಲ ಟೈಮು.
ಹದಿನಾರು ಸಾವಿರ ಅಲ್ಲ ಸರ್, ಆರು ಸಾವಿರ ಅನಾಥರೈಸ್ಡು.
ಅನ್ನಾಥೈಸ್ಡ್ ಎಷ್ಟು ಅನ್ನಾಥೈಸ್ ರೆಗ್ಯುಲೈಸ್ ಮಾಡಿದ್ದೀರಾ?
ಹಾಂ ಸರ್. ಸರ್, ಈಗ ಬಿ ಖಾತೆ ಕೊಟ್ಟಿದ್ದು ಮಾತು ಮಾಡ್ಬೋದು
ಇದು ಬಿ ಖಾತೆ ಎಲ್ಲ ರೆಗ್ಯುಲೈಸ್ ಮಾಡಕ್ ಹೇಳಿದಾರೆ ನಿಮ್ಗೆ.
ಹಾಂ ಸರ್.
ಏನು ರೆಗ್ಯುಲೈಸ್ ಮಾಡೋದು ಬಿ ಖಾತೆ ಅಂದ್ರೆ?
ಆರ್ಡರ್ ಆಯ್ತಲ್ಲ ಮೇಡಮ್ ಮೊನ್ನೆ ಹನ್ನೊಂದು ಎರಡರಲ್ಲಿ
ನಾರಾಯಣ ಸ್ವಾಮಿ,
ಹಾ,
ಏನ್ ಎಂಡೋರ್ಸ್ಮೆಂಟ್?
ನಾರಾಯಣ ಸ್ವಾಮಿ, ಏ ನಾರಾಯಣ
ಏ, ಖಾತಾ ರಿಜೆಕ್ಟ್ ಆಗಿರೋಂಥವು ಫೈಲ್ ಕೊಡ್ರಿ.
ನಾರಾಯಣ ಸ್ವಾಮಿ, ಆ ಲೇಡಿ ಏನ್ ಮಾಡ್ತಾರೆ ಕೇಳಿ.
ಏನಕ್ಕೆ ರಿಜೆಕ್ಟ್ ಮಾಡಿದ್ರೆ ಇಷ್ಟೊಂದು
ಆ ಮುಂದೇನು ರೋಲು, I M ಏನ್ ಮಾಡ್ತದೆ ಅಂತ.
ಸರ್ ಆರು ಸರ್
ಏ ಅಂಜನಪ್ಪ, ಅಂಜನಪ್ಪ, I M ಏನ್ ಮಾಡುತ್ತೆ, ಏನ್ ರೋಲ್ ಕೇಳು.
ಹಾಂ
I M table ಮೇಲೆ ಇರುತ್ತೆ, ಏನ್ ಪೆಂಡಿಂಗ್?
ಏನ್ ನಮ್ಮ
ಏನ್ ಕೆಲಸ ಮಾಡ್ತೀರ ಅಲ್ಲಿ?
nine five three five
S D S D
proceedings ಎಲ್ಲಿದೆ ರಿಜೆಕ್ಟ್ ಮಾಡಿರೋದಕ್ಕೆ?
sir ಇಲ್ಲಿ ಎಂಡಾರ್ಸ್ಮೆಂಟ್ ಕೊಡ್ತಾರೆ ಸರ್ ಇವರೇ ಅಸೆಸ್ಮೆಂಟ್ ಇದು ತಾಳೆ ಆಗ್ತಾ ಇಲ್ಲ ಅಂತ ರೆಕಾರ್ಡ್.
ಏನ್ ಕತೆ? ಪ್ರೊಸೀಡಿಂಗ್ಸ್ ಎಲ್ಲಿ? ಖಾತೆ ರಿಜೆಕ್ಟ್ ಮಾಡಕ್ಕೆ ಪ್ರೊಸೀಡಿಂಗ್ಸ್ ಎಲ್ಲಿ?
ಹೌದು,
ಹಿಂಬರ ಕೊಡಕ್ಕೆ
ಈ ಕೆಳಕಂಡ ದಾಖಲೆಗಳು ಅವಶ್ಯವಿರುವುದರಿಂದ ಹಾಜರುಪಡಿಸಲಾಗಿದೆ.
ಪ್ರೊಸೀಡಿಂಗ್ಸ್ ಎಲ್ಲ
ತಪ್ಪಿದಲ್ಲಿ ಮನೆ ವಿಭಾಗದೆ ಉಪನೋಂದಣಿಕಾರಿ ಕಚೇರಿ ನೋಂದಣಿ ಕ್ರಯಪತ್ರ, ಸದಸ್ಯ ಮೂಲ ಪತ್ರಗಳು ಇಲ್ಲಿ ಹೇಳಿದೆಯಲ್ಲ, ಇಲ್ಲಿ ಕ್ರಯಪತ್ರ ಜೊತೆಲಿ ಇದೆಯಲ್ಲ.
ಹಾಂ ಸರ್. ಅಲ್ಲ ಸರ್, ಇದು ಇದೆಲ್ಲ ಇದೆ ಸರ್. ಇದು ಲಾಸ್ಟ್ ಅಲ್ಲಿ ವಂಶವೃಕ್ಷ ಲಗತ್ಸ್ ವಂಶವೃಕ್ಷ ಅಂತ ಕೊಟ್ಟಿಲ್ಲ ಸರ್.
ನೀವೇನ್ ಕೆಲಸ ಮಾಡ್ತೀರಪ್ಪ?
ಆಯ್ತ್ರಿ, ಅದ್ ಹಿಂಬರ ಕೊಡಕ್ಕೆ ಪ್ರೊಸೀಡಿಂಗ್ಸ್ ಮಾಡಿದಿರಲ್ಲ, ಅದ್ ಎಲ್ಲಿದೆ? ಮಾಡಿಲ್ಲ ಪ್ರೊಸೀಡಿಂಗ್ಸ್.
ಈ ಹಿಂಬರ ಮಾಡ್ಬೇಕಾದ್ರೆ ಇದಕ್ಕೊಂದು ಪ್ರೊಸೀಡಿಂಗ್ಸ್ ಮಾಡ್ಬೇಕು.
ಏನು ಹಾ
ನಂಬರ್ ಕೊಟ್ಟಿದೆಯಲ್ಲ,
ಹಾ,
ಏನು ಟಿ ಕೆ ಎಚ್
ಪಿ ಸಿ ಬಿ so ಅಂತ, ಇದಕ್ಕೊಂದು ಪ್ರೊಸೀಡಿಂಗ್ಸ್ ಈ ತರ ಮಾಡಕ್ಕೆ.
ಸ್ಕ್ರೂಟ್ನಿ ಮಾಡಿದವ್ರು ಯಾರು? ಇದನ್ನ ಇಶ್ಯೂ ಮಾಡಕ್ ಆರ್ಡರ್ ಮಾಡಿದವ್ರು ಯಾರು? ಅವೆಲ್ಲ ಎಲ್ಲಿದೆ? ಪುಟಪ್ ಮಾಡಿದವ್ರು ಯಾರು?
ಇಲ್ಲ, ಇವರೇ ಸರ್ ಪುಟ್ ಅಪ್ ಮಾಡೋದು.
ಎಲ್ಲಿದೆ ಅದು?
ನೀವು ಬರೀ ಪರ್ಸನಲ್ ಏನ್ ಕಂಪ್ಲೇಂಟ್ ಆಗಿದೆ ಅದು ಏನು ಹೇಳಿ ನಂಗೆ
ಇಲ್ಲೇ ಇದ್ದಾರೆ, ಪುಟ್ ಅಪ್ ಮಾಡ್ತಾರೆ ಸರ್ ಇಲ್ಲಿ.
ಏ ಅಂದ್ರೆ ಈಚ್ ಫೈಲ್ಗೆ ಏನು ಪ್ರೊಸೀಡಿಂಗ್ಸ್ ಮಾಡಲ್ಲ.
ಹಾಂ ಸರ್.
ಕೆಲಸ ಕೊಡ್ತಾರಾ
ಅವ್ರು ಪುಟಪ್ ಮಾಡಿ ಒಂದು ಎಂಡಾರ್ಸ್ಮೆಂಟ್ ರೆಡಿ ಮಾಡಿ ಇಟ್ಕೊಳ್ಳೋ ಕಳ್ಸೋದು.
ಹಾ, ಸೈನ್ ಮಾಡ್ತಾರೆ.
ರೆಡಿಮೇಡ್ ಎಂಡಾರ್ಸ್ಮೆಂಟ್ ಎಲ್ಲದಕ್ಕೂ ಸೇಮ್, ರೆಡಿಮೇಡ್ ಎಂಡಾರ್ಸ್ಮೆಂಟ್
ದಾಖಲಾತಿ ಇಲ್ಲ ಅಂತ ಇಲ್ಲ, ಬೇರೆ ಬೇರೆ ಇದೆ, ಬೇರೆ ಬೇರೆ ಇದೆ ಸರ್.
ಸರ್ ಇವರೆಲ್ಲಾನು ಎಸ್ ಡಿ ಎಫ್ ಡಿ ಅಲ್ಲ, ಎಲ್ಲ ಕಸ ಗುಡಿಸೋರು ಇವರೆಲ್ಲ ಹೊರಗಡೆ.
ಬೇರೆ ಬೇರೆ ತೋರಿಸೋಣ.
ಡಿ ಗ್ರೂಪ್ ನವ್ರನ್ನ ಇಲ್ಲಿ ಒಳಗಡೆ ಕರ್ಕೊಂಡಿದ್ದಾರೆ.
ಡಿ ಗ್ರೂಪ್ ಇರ್ತಾರಲ್ಲ, ಟೋಟಲ್ ಡಿ ಗ್ರೂಪ್
ಡಿ ಗ್ರೂಪ್ ನವ್ರನ್ನ ಯಾಕೆ ಬಳಸ್ತೀರಿ?
ಇವರೆಲ್ಲ
ಸರ್ ಅದು ಎಂಟ್ರಿ ಮಾಡಿಸೋದಕ್ಕೆಲ್ಲ ಬಳಸಿ ಬಳಸಿ ಸರ್, ಟ್ಯಾಕ್ಸ್ ಎಲ್ಲ ಎಂಟ್ರಿ.
ಏ, ಖಾತೆ ಬರೆಯಕ್ ಮತ್ತೆ ಇವರೇ ಪ್ರೊಸೀಡಿಂಗ್ಸ್ ಮಾಡೋದು ಅಂತ ಹೇಳಿದ್ರೆ ಈಗ
ಏ ಇದೆಲ್ಲ ಸೇಮ್ ಪ್ರೊಸೀಜರ್ ಇದೆ, ಪ್ರಿಂಟೆಡ್ ಫಾರಮ್. ಅದು ಒಂದು ಮಾತ್ರ ಎಕ್ಸ್ಟ್ರಾ ಬರ್ತದೆ ಎಲ್ಲ ಇಲ್ಲ,
ಅವ್ರ ಮೂರ್ ಜನ ಡಿ ಗ್ರೂಪ್ ನವರು ಅಲ್ಲಿ.
ಎಲ್ಲ ಮೂರು ಮೂರು
ಎಲ್ಲ ಡಿ ಗ್ರೂಪ್, ಟೋಟಲ್
ಮತ್ತೆ ಸುಮ್ಮನೆ ಕಥೆ ಬರೋದು ನಿಮ್ದು.
ಮೂರು ಜನ ಡಿಗ್ರಿ.
ಅದೇ ಅವ್ರನ್ನ
ಯಾವ್ದು
ಎಲ್ಲ ಡಿ ಗ್ರೂಪ್,
ಇಲ್ಲಿಗೆ ಯಾಕೆ ತಗೊಂತಾರೆ?
ಯಾವ್ದು ಇಲ್ಲ
ನೀನ್ ನೋಡಯ್ಯ, ಪ್ರಿಂಟೆಡ್ ಫಾರಮ್ ಇವೆಲ್ಲ ಸುಮ್ಮನೆ ಹೇಳ್ಬೇಡ ನೀನು.
ಟಿಕ್ ಮಾರ್ಕ್ ಹಾಕಿ ಅದನ್ನ ಕೊಡ್ತೀವಿ ಸರ್. ಯಾವ್ದು
ಏನ್ ಟಿಕ್ ಮಾರ್ಕ್ ಹಾಕಿದ್ ನಿನ್ ತಲೆ? ಹೊಸದಾಗಿ ಯಾವ್ದು ಇದೆಲ್ಲ ಪ್ರಿಂಟೆಡ್ ಫಾರಮ್, ಇದೊಂದು ಹೊಸ ಬರ್ತಿದೆ.
ಇದೆಲ್ಲ ಆಯ್ತಪ್ಪ, ಇದು ಯಾವ ರಿಜಿಸ್ಟರ್ಗೆ ಎಂಟ್ರಿ ಮಾಡಿದೀರಾ? ಪ್ರೊಸೀಡಿಂಗ್ಸ್ ಏನ್ ಮಾಡಿದೀರಾ?
ಇವೆಲ್ಲ ಈ ತರ ಆಗಿದೆ ಅಂತ.
ಯಾವ ಇದಕ್ಕೆ ರಿಜಿಸ್ಟರ್ ಎಲ್ಲಿದೆ?
ಏಯ್ ತಗೋಣ, ಇದು ಯಾವನಾದ್ರು ಮೇಲೆ ಕಿತ್ಕೊಂಡು ಹೋಗ್ಬಿಡ್ತಾನೆ, ಅವಾಗ ಏನ್ ಮಾಡ್ತಿದ್ದೀನಿ ನಾನು?
ಸರ್ ಸರ್
ರಿಜಿಸ್ಟರ್ ಎಲ್ಲಿದ್ಯಪ್ಪ? ಅವು ಹಿಂಬರ ಕೊಟ್ಟಿದ್ದೀರಲ್ಲ, ಅದ್ರ ರಿಜಿಸ್ಟರ್ ಎಲ್ಲಿದೆ ತೋರಿಸ್ರಿ.
ಇಷ್ಟೆಲ್ಲ ಹಿಂಬಾಲ ಕೊಟ್ಟಿದ್ರಲ್ಲ, ಅದಕ್ಕೆಲ್ಲ ನಿಮ್ಮ ಹತ್ರ ದಾಖಲೆ ಏನಿದೆ?
ಇದೆ ಸರ್.
ಇವ್ ಯಾವನ ಫೈಲ್ ತಗೊಂಡು ಹೋಗ್ಬಿಡ್ತಾನೆ,
ಸ್ವಲ್ಪ
ಏ ಡಿ ಗ್ರೂಪ್ ಅಂತ
ಇದಕ್ಕೆಲ್ಲಿ
ಎಲ್ಲ ಡಿ ಗ್ರೂಪ್ ನಾಲ್ಕು ಜನ.
ಕ್ಲರಿಕಲ್ ಸ್ಟಾಫ್ ಪ್ರೊಸೀಡಿಂಗ್ಸ್.
ಅಪ್ಪ ಪ್ರೊಸೀಡಿಂಗ್ಸ್ ಇಲ್ಲ, ಎಂಡಾರ್ಸ್ಮೆಂಟ್ ಸಂಬಂಧಪಟ್ಟ ದಾಖಲೆ ಇಲ್ಲ, ಏನೇನೂ ಇಲ್ಲ.
ಯಾರು ಇಲ್ಲ, ಪರ್ಸನಲ್ ಸ್ಟಾಫ್ ಇಲ್ಲ ಸರ್.
ಇದು ಪ್ರೊಸೀಡಿಂಗ್ಸ್ ಮಾಡ್ತಿರಲ್ಲ, ಇಲ್ಲಿ ನಂಬರ್ ಹಾಕ್ತಿರಲ್ಲ, ಎಲ್ಲದಕ್ಕೂ ಸೇಮ್ ನಂಬರ್ ಬೇರೆ ಬೇರೆ ಹಾಕಿದ್ಯಾ?
ಸರ್ ಬೇರೆ ಬೇರೆ
ಏನ್ ನಿಂತಲ್ಲ ಬೇರೆ ಬೇರೆ, ಬರೀ ಏಳು ಎಂಟು ಅಷ್ಟೇ, ಮಿಕ್ಕಿದೆಲ್ಲ ಪ್ರಿಂಟೆಡ್ ಫಾರಮ್. ಏಳು ಇಪ್ಪತ್ನಾಲ್ಕು ಇಪ್ಪತ್ತೈದು, ಎಂಟು ಇಪ್ಪತ್ನಾಲ್ಕು ಇಪ್ಪತ್ತೈದು, ಮಿಕ್ಕಿದೆಲ್ಲ ಪ್ರಿಂಟೆಡ್ ಫಾರಮ್ ಅಷ್ಟೇ ಚೇಂಜು, ಎಲ್ಲ ಪ್ರಿಂಟೆಡ್ ಫಾರಮ್.
ಇದಕ್ಕೆ ಯಾವುದಕ್ಕೂ ಎಂಡೋರ್ಸ್ಮೆಂಟ್ ಎಷ್ಟು ಕೊಟ್ಟಿದೆ ಟೋಟಲ್?
ನಿಮ್ದೇನ್
ಹದಿನಾರು ಇದೆ ಸರ್, ಹದಿನಾರು ಇದೆ ಸರ್.
ಹಾ, ಹದಿನಾರಕ್ಕೆ ಏನು ಪ್ರೊಸೀಡಿಂಗ್ಸ್ ಇಲ್ಲ.
ಅದು ಅವರು ರೆಕಾರ್ಡ್ಸ್ ಕೊಟ್ಟು ಹನ್ನೊಂದು ವರ್ಷ ಸರ್.
ನಿನ್ಗೆ ಗೊತ್ತಾಗದೇ ಇದ್ರೆ ಗೊತ್ತಿಲ್ಲ ಅಂತ ಹೇಳ್ಬಿಡು.
ಕನ್ಸರ್ವೆನ್ಸಿ
ಪ್ರೊಸೀಡಿಂಗ್ಸ್ ಗೊತ್ತಾ ನಿನ್ಗೆ? ಇವಾಗ ಇಲ್ಲಿ ಮಾಡಿದ್ಯಲ್ಲ, ಇದು ಈ ಅರ್ಧ ಎಷ್ಟು ಫೈಲ್, ಇಷ್ಟು ಫೈಲ್ಗೆ ರೆಕಾರ್ಡ್ ರಿಜಿಸ್ಟರ್ ಇರ್ಬೇಕು, ಏನಾಗಿದೆ ಏನು ಎತ್ತಾಗಿದೆ ಅಂತ.
ಅಂದ್ರೆ ಔಟ್ಸೋರ್ಸಿಂಗ್
ರೆಕಾರ್ಡ್ ರೆಕಾರ್ಡ್ ಇದೆ ಸರ್.
ಎಲ್ಲಿ ತೋರ್ಸು.
ಇದು ಸುಬ್ರಹ್ಮಣ್ಯ ರೆಕಾರ್ಡ್ ಡಿ ಸಿ ಬಂದಿರೋದು
ಅಂದ್ರೆ ಇವರು ಕನ್ಸರ್ವೆನ್ಸಿ ಮೇಸ್ತ್ರಿ ಇದ್ರಂತೆ, ಅವ್ರನ್ನ ತಗೊಂಬಂದು ಇಲ್ಲಿ ಕೂರ್ಸಿದಾರೆ ಖಾತೆ. ಈ ಹೆಂಗ್ರಿ ಖಾತೆ ನೋಡ್ತಾರ ಅವರು?
ಸರ್. ನಾನು ಟೂ ಮಂತ್ಸ್ ಆಗಿದೆ ಸರ್. ಅವರು ಎಲ್ಲ ಮೇಸ್ತ್ರಿ ಒರಿಜಿನಲ್ ಯಾರು ಇಲ್ಲ ಸರ್. ಯಾರು ಇನ್ನೂ ಇಲ್ಲ ಸರ್.
ಕಮಿಷನರ್ ಪತ್ತೆ ಇಲ್ಲ, ಮ್ಯಾನೇಜರ್ ಎಂಟು ದಿವಸ ಆಗಿದೆ, ನೀನು ಮೂರ್ ತಿಂಗಳಾಗಿದೆ, ಅವನು ಗ್ರೂಪ್ ಡಿ ಎಂಪ್ಲಾಯೀಸ್ ಏನ್ ಮಾಡ್ತಾರೆ ಅವರು?
ಡಿಗ್ರಿ
ಎಲ್ಲಿ ಪ್ರೊಸೀಡಿಂಗ್ಸು?
ಸುಬ್ರ ಇದು ಕೊಡ್ತಾ ಇದೆ ಸರ್, ಪುಸ್ತಕ ಇದೆ. ಸುಬ್ರಹ್ಮಣ್ಯ ಅವರು D C clerk clerk sir, ಮೇಸ್ತ್ರಿ ಅವರು. ಮೊದಲಿಂದ ಮೊದಲಿಂದ ಅವರು ಇದರಲ್ಲಿ.
ಚರಂಡಿ ಚರಂಡಿ ಕ್ಲೀನ್ ಮಾಡೋದು.
ಚರಂಡಿ ಕ್ಲೀನ್ ಮಾಡಿ ಜನ ಕ್ಲೀನ್ ಮಾಡಕ್ ಬಂದಿದ್ದಾರೆ ಇಲ್ಲಿ. ಎಲ್ಲಿ ಬುಕ್ಕು?
ಏ ಇದೆಯಾ ಇಲ್ವಾ ಹೇಳಪ್ಪ ಬೇಗ. ಏನಿದು?
ಅದೇ ಅದು ನಂಬರ್ ಹಾಕಿ.
ಏ ಕೇಸ್ ಇಷ್ಟು ಕಣ. ನಾನು ಹೇಳಿದ್ದು ಇಷ್ಟೊಂದು ರಿಜೆಕ್ಟ್
ಹ್ಞೂ ಸರ್.
ಪ್ರೊಸೀಡಿಂಗ್ಸ್ ಪ್ರೊಸೀಡಿಂಗ್ಸ್
ಮಾಡಿದಿರಲ್ಲ, ಇವಾಗ ನೀವು ತಹಸೀಲ್ದಾರ್ ಆಫೀಸ್ ಹೋಗ್ತೀರಿ, ಅವ್ರು ಎಂಡಾರ್ಸ್ಮೆಂಟ್ ಕೊಡ್ತಾರೆ, ಅದಕ್ಕೊಂದು ದಾಖಲೆ ಇಟ್ಕೊಂತಾರೆ ಅವ್ರು.
ಅಟ್ಲೀಸ್ಟ್ ಒಂದು ಫೈಲ್ ಮಾಡಿ ಹಿಂಗೆ ಇಲ್ಲಿ ಯಾವ್ದೋ ಒಂದು ಆರ್ಡರ್ ಮಾಡಿದಿರಲ್ಲ, ಈ ರೀತಿ ಸಾಹೇಬ್ರ ಹತ್ರ ಆರ್ಡರ್ ತಗೊಳಲ್ವಾ ನೀವು?
ನೋಟ್ಸ್ ಶೀಟ್.
ನೋಟ್ ಶೀಟು ಈ ತರ ಈ ತರ ಇಲ್ವಾ?
ಹಾಂ ಸರ್. ಹಾಂ,
ಇದು
ಯಾವುದಕ್ಕೂ ನೋಟ್ ಶೀಟ್ ಇಲ್ಲ.
ಕನ್ಸರ್ವೆನ್ಸಿ ದಾಖಲೆ ಒರಿಜಿನಲ್ ಪೋಸ್ಟ್.
No note sheet is maintain any of the file.
ಮಾಡಂಗಿಲ್ವಾ?
ಇಲ್ಲ ಸರ್, ಅದು ಮಾಡಂಗಿಲ್ಲ ಸರ್.
ಮಾಡಂಗಿಲ್ಲ. ಆ
ಹಂಗೆ ಡೈರೆಕ್ಟ್ ಆಗಿ ಕೊಡೋದು ಎಂಡಾರ್ಸ್ಮೆಂಟ್ ಪ್ರಿಂಟೆಡ್ ಫಾರಮ್. ಅಪ್ಪ, in all sixteen cases same printed form except some of the cases assessment ಯಾರೇ ಇಲ್ಲ ಒಂದು, ವಂಶವೃಕ್ಷ ಅಲ್ಲ ಅಂತ ಒಂದು
ಹಾಂ ಆ ಫೈಲ್ಸ್ ಎಲ್ಲ ಏನು ಜಾಗ್ರತೆ. ಆ
ಅಸೆಸ್ಮೆಂಟ್ ವಂಶವೃಕ್ಷ ಅಷ್ಟೇ, ವಂಶವೃಕ್ಷ. ಇದೆಲ್ಲ ಏನು? ಇದೆಲ್ಲ ಏನು? ಯಾ ಇದು ಬೇರೆ, ಇದು ಬೇರೆ.
ಅದು ಬೇರೆ ಸರ್.
ಹಾ, ಇದೇನಿದು?
ಇಶ್ಯೂ ಮಾಡೋದು ಸರ್, ಈಗ ಇಶ್ಯೂ ಮಾಡೋದು ಯಾಕೆ ಬರ್ಸ್ಕೊಂಡು ಇಶ್ಯೂ ಮಾಡೋದು ಇವು ಬೇರೆ ಸರ್.
ಹಾ, ಇದು ಇಶ್ಯೂ ಮಾಡೋದಕ್ಕೆ ದಾಖಲೆ ಇಟ್ಕೊಳ್ಳಿ ನಿಮ್ಮಲ್ಲಿ.
ಅವೆಲ್ಲ
ಇವಾಗ ಅವ್ನಿಗೆ ಯಾರು ಇಶ್ಯೂ ಮಾಡ್ತಾರಲ್ಲ, ದಾಖಲೆ ಇಲ್ಲಿ
ಫೈಲ್ ನಮ್ಮ ಹತ್ರ ಇದೆ ಸರ್, ಖಾತೆ ಮಾತ್ರ.
ಏನಿಲ್ಲ. ಇದಕ್ಕೆ ಪ್ರೊಸೀಡಿಂಗ್ಸ್ ಮಾಡಲ್ಲ. ಮಾತಾಡ್ತಿದ್ದ ಅವ್ರು ಹೊಸಬರು, ನಿಮ್ಗೆ ಏನು ಗೊತ್ತಿಲ್ಲ.
ಇದು ಬಂದಿದ್ದ applications ಎಲ್ಲ ಒಂದು
No, I want to know from you, proceedings ಮಾಡ್ತಾರ ಇಲ್ವಾ? ಈಚ್ ಫೈಲ್ ಒಂದು ಪ್ರಾಪರ್ಟಿಗೆ ಪ್ರಿಂಟೆಡ್ ಫಾರಂ ಕೊಟ್ಟು ಕೊಟ್ಬಿಡ್ತೀರೋ ಇಲ್ಲ ಪ್ರೊಸೀಡಿಂಗ್ಸ್ ಇರುತ್ತಾ?
ಇಲ್ಲ, ಮಾಡ್ತೀವಿ ಮಾಡ್ತೀವಿ ಸರ್. ಅಪ್ಲಿಕೇಶನ್ ತಗೊಂಡ್ಮೇಲೆ ಅವ್ರ ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಹಚ್ಚಿದ ಇಲ್ಲ, ಯಾಕೆ ರಿಜೆಕ್ಟ್ ಮಾಡ್ತಾ ಇದೀವಿ ಅಂತ ಕ್ವಶನ್ ಮಾಡಿ.
ಹಾ ಇಲ್ಲ ಅಂತ ನಾವು ಅವ್ನ್ ಗೊತ್ತಿಲ್ಲ, ತ್ಯಾಗರಾಜ್ಗೆ ತ್ಯಾಗ ಮಾಡ್ತಾನೆ ಅವನು ಎಲ್ಲ ಜನಗಳನ್ನ.
ಅಲ್ಲ, ಯಾವ್ದಕ್ಕಾಗಿ ನಾವು ರಿಜೆಕ್ಟ್ ಮಾಡ್ತಾ ಇದೀವಿ ಅಂತ ಒಂದು ನಾಲ್ಕು ಲೈನ್ ಅದೇ ಕ್ವಶನ್.
ಎಂಡಾರ್ಸ್ ಅದನ್ನೇ
ಎಲ್ಲ ಬುಕ್ ಇಲ್ಲ.
ಮೇಲ್ಗಡೆ ಅವರು ಕೆ ಏನ್ ಅಧಿಕಾರಿ ನೀವು?
ಕಂದಾಯ.
ಅಲ್ಲ, ನಿಮ್ದು ಇದೇಳಿ, ಡೆಸಿಗ್ನೇಷನ್
Designation. Revenue officer, revenue officer.
ಕಂದಾಯ.
ಓದಿರೋದು ನಿಮ್ಮ ಆ ಪೋಸ್ಟ್ಗೆ.
ನಿಮ್ ಕ್ವಾಲಿಫಿಕೇಶನ್
ಕ್ವಾಲಿಫಿಕೇಶನ್ ನೀವೇನ್ ಮಾಡಿದ್ರೆ?
ಆರ್ ಆರ್ ಇಂದ ಆರು
Graduation.
ನಿಮ್ದು
B S
qualification ಹೇಳಿ.
qualification ಏನಿಲ್ಲ, educational qualification.
B A B S.
ಹ್ಞೂ.